ಈ ಥೈರಾಯ್ಡ್ ಅಂದರೆ ಏನು ಆ್ಯಕ್ಚುಲಿ? ಇದನ್ನು ಹೇಗೆ ಬರದೇ ಇರೋ ಹಾಗೆ ತಡೆಗಟ್ಟಬಹುದು, ಬಂದರೆ ಹೇಗೆ ಇದನ್ನು ನಾವು ನಿವಾರಿಸಬಹುದು ಸರ್?
ನಮ್ಮ ಶರೀರದಲ್ಲಿ ಅಯೋಡಿನ್ ಕಡಿಮೆ ಆಗಿದ್ದಾಗಲೂ ಈ ರೀತಿ ಆಗುತ್ತೆ ಅಂತ ಹೇಳ್ತೀವಿ. ಮುಖ್ಯವಾಗಿ ಥೈರೋನಾರ್ಮ್ ತಗೊಂಡಿರೋರು ಇಲ್ಲಿವರೆಗೂ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಕಿಡ್ನಿ ಫೇಲ್ಯೂರ್ ಫ್ರೀ, ಉಚಿತ ಖಚಿತ.
ಸರ್, ಇದು ಬರೀ ಹೆಣ್ಮಕ್ಳಿಗೆ ಬರುತ್ತೆ ಅಥವಾ ಗಂಡಸರಿಗೂ ಬರುತ್ತೆ?
ಗಂಡಸರಿಗೂ ಇದೆ, ಆದರೆ ಕಡಿಮೆ ಇದೆ, ಚಾನ್ಸಸ್ ಕಡಿಮೆ.
ಕಡಿಮೆ ಇದೆ, ಓಕೆ.
ಟ್ಯಾಪರಿಂಗ್ ಮಾಡಿದ್ದೀವಿ. ಟ್ಯಾಪರಿಂಗ್ ಅಂತ ಹೇಳಿದ್ರೆ ಫಸ್ಟು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಮಾತ್ರೆ ತಗೊಳ್ತಾ ಇದ್ದವ್ರನ್ನ 2ಕ್ಕೆ ತಂದಿದ್ದೀನಿ ಇಮಿಡಿಯೇಟಾಗಿ. 2ರಿಂದ ಒಂದೊಂದು, ಅದಾದಮೇಲೆ ಅರ್ಧ, ಅದಾದಮೇಲೆ 0 ಮಾಡ್ತೀವಿ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೂ ಒಂದು ಸಲ ಜಾಯ್ನ್ ಆಗಿದ್ದಾರೆ ಡಾಕ್ಟರ್ ಸುಬ್ಬಯ್ಯ, BHMS doctor ಮತ್ತು ಡಿಪ್ಲೊಮಾ ಇನ್ ಯೋಗ ಮತ್ತು PG diploma in psychology ಮತ್ತು ಡ್ರಗ್ಲೆಸ್ ಥೆರಪಿನಲ್ಲಿ ಕ್ವಾಲಿಫೈಡ್ ಡಾಕ್ಟರ್ ಅವರು. ಸೊ ಬನ್ನಿ ಹಾಗಾದರೆ ಮತ್ತೊಂದು ಸಲ ಡಾಕ್ಟರ್ ಸುಬ್ಬಯ್ಯವ್ರನ್ನ welcome ಮಾಡೋಣ. Sir, welcome to the studio.
ನಮಸ್ಕಾರ ಸರ್.
ನಮಸ್ತೆ ಸರ್. ನಮಸ್ತೆ, ಹೇಗಿದ್ದೀರಿ?
ಸೂಪರ್.
ಸೊ ಒಂದು ನಾನು ಅಬ್ಸರ್ವ್ ಮಾಡಿದ್ದು ನಿಮ್ಮ ಹತ್ರ, ನಿಮ್ಮ ಎನರ್ಜಿ ಯಾವಾಗಲೂ ಪೀಕಲ್ಲಿರುತ್ತೆ. ನಮ್ದು ಎನರ್ಜಿ ಕೆಲವೊಂದು ಸಲ ಪೀಕಲ್ಲಿ, ಕೆಲವೊಂದು ಕಡಿಮೆ, ಕೆಲವೊಂದು ಜಾಸ್ತಿ ಇರುತ್ತೆ. But you are always on the peak ಅಲ್ವಾ? So what is the secret sir?
So secret ಅನ್ನೋದಕ್ಕಿಂತ ಬೆಳಗ್ಗೆ ನಾನು ಬೇಗ ಹೇಳ್ತೀನಿ ಒಂದು, ಎರಡನೇದು ಬಂದು ನನ್ನ ಯೋಗ, ಮೂರನೇದು ಬಂದು ನಮ್ಮ ಮಾಸ್ಟರ್ ಕ್ರಿಯಾ ಯೋಗ ಮಾಸ್ಟರ್.
Okay, Kriya Yoga. Okay, ಒಂದು ಸಲ ನಾನು ಅದ್ರ ಬಗ್ಗೆನೇ ಮಾತಾಡ್ತೀನಿ, ಬಹುಶಃ ಅದು ಭಾಳ ಇಂಪಾರ್ಟೆಂಟ್ ಅನ್ಸುತ್ತೆ.
ಹೌದು,
ಯಾಕೆ ಬೆಳಗ್ಗೆ ಏನು ಮಾಡ್ಬೇಕು ಆ್ಯಕ್ಚುಲಿ ಅನ್ನೋದು ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ, ಅದನ್ನು ಮಾಡಿ ಇದನ್ನು ಮಾಡಿ ಅಂತಾರೆ. ಬಟ್ ಒಂದು ಸ್ಟ್ಯಾಂಡರ್ಡ್ ಫಾರ್ಮ್ಯಾಟನ್ನು ನಾವು ಅದಕ್ಕೆ ಕೊಡ್ಬೋದು ಅನ್ಸುತ್ತೆ. Thank you sir for coming once again.
welcome.
Sir, ಇವತ್ತು ನಾನು ಒಂದು ಬಹಳ ಇಂಪಾರ್ಟೆಂಟ್ ವಿಚಾರ ನಿಮ್ಮ ಜೊತೆ ಚರ್ಚೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಎಸ್ಪೆಷಲಿ ಹೆಣ್ಮಕ್ಳ ಬಗ್ಗೆ. ನಾನು ಈ ಹೆಣ್ಮಕ್ಳ ಡಿಸೀಸ್ ಬಗ್ಗೆ ರಿಸರ್ಚ್ ಮಾಡ್ತಿರ್ಬೇಕಾದ್ರೆ ಭಾಳಷ್ಟು ಜನ ಥೈರಾಯ್ಡಿಂದ ಬಳಲ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಮತ್ತು ಒಬಿಸಿಟಿ ಅನ್ನೋದು ಕೂಡ ಥೈರಾಯ್ಡ್ನ ಒಂದು ಬೈ ಪ್ರಾಡಕ್ಟ್ ಅಥವಾ ಸೈಡ್ ಎಫೆಕ್ಟ್. ಭಾಳ ಜನ ಒಬೀಸ್ ದಪ್ಪ ಆಗಿರ್ತಾರೆ ಹೆಣ್ಮಕ್ಳು, ಯಾಕೆಂದರೆ ಅವರು ಥೈರಾಯ್ಡ್ ಅವ್ರ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ. ಸೊ ಈ ಥೈರಾಯ್ಡ್ ಅಂದರೆ ಏನು ಆ್ಯಕ್ಚುಲಿ, ಇದನ್ನು ಹೇಗೆ ಬರದೇ ಇರೋ ಹಾಗೆ ತಡೆಗಟ್ಟಬಹುದು, ಬಂದರೆ ಹೇಗೆ ಇದನ್ನು ನಾವು ನಿವಾರಿಸಬಹುದು ಸರ್?
ಒಂದು ಕುಟುಂಬ ಕಲಹ ಅಂತ ಯಾಕೆ ಹೇಳ್ತೀವಿ ಅಂತ ಹೇಳಿದರೆ, ಇದು ಜಾಸ್ತಿ ಜನಕ್ಕೆ ನನ್ನ 39 ವರ್ಷ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಡಿರೋದು, ನಾನು ಅನಲೈಸ್ ಮಾಡ್ಕೊಂಡಿರೋದು ಏನಂತ ಹೇಳಿದರೆ, ಈ ಕುಟುಂಬದಲ್ಲಿ ಯಾವಾಗ ಭಿನ್ನಾಭಿಪ್ರಾಯಗಳಿರುತ್ತೋ, ವಿಭಿನ್ನವಾದ ಒಂದು ಪದ್ಧತಿ ಇರುತ್ತೋ, ಈಗ ತಾಯಿ ಮನೆಯಲ್ಲಿ ಒಂದು ರೀತಿ ಇರ್ತಾರೆ, ಅಥವಾ ಅವ್ರ ಮನೆಯಲ್ಲಿ ಇರೋ ವ್ಯವಹಾರ ಇಲ್ಲಿರಲ್ಲ, ಬೇರೆ ಆಗಿರುತ್ತೆ.
ಬೇರೆ ಆಗುತ್ತೆ, ಆಬ್ವಿಯಸ್. ಹೌದು,
ಅಲ್ಲಿ ಕೆಲವು ಸತಿ ಹೊಂದ್ಕೊಂಡೋಕಾಗುತ್ತೆ, ಕೆಲವು ಸತಿ ಹೊಂದ್ಕೊಂಡೋಕಾಗ್ತಾ ಇಲ್ಲ.
ಕರೆಕ್ಟ್.
ಆ ಹೊಂದಾಣಿಕೆ ಯಾವಾಗ ಇರಲ್ವೋ ಆವಾಗ ಇವ್ರಿಗೆ ಬರ್ನಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಗುತ್ತೆ.
ಬರ್ನಿಂಗ್ ಅಂದರೆ ಟೆನ್ಷನ್,
ಹಿಂಗಾದರೆ ಆ್ಯಂಗ್ಜಿಯಸ್, ಆ ಬರ್ನಿಂಗ್ Issues in brain.
ಆಂಕ್ಷಿಯಸ್. ಓಕೆ, ಆಂಗ್ಸೈಟಿ. ಹ್ಮ್ ಹ್ಮ್
ಅದು ಆ್ಯಂಗ್ಜಿಯಸ್ ಅನ್ನೋದಕ್ಕಿಂತ ಸ್ವಲ್ಪ ಉನ್ನತ ಮಟ್ಟದ್ದು ಅಂತ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದರೆ, ನಾವು ಮಾತಾಡುವಾಗ ಆ್ಯಂಗ್ಸೈಟಿ ಅನ್ನೋದು ಒಂದು ಮಟ್ಟದಲ್ಲಿ ಮಾತ್ರ.
ಕರೆಕ್ಟ್.
ಇದು ಒಂದು ಮಟ್ಟ ಅಂತ ಹೇಳಿದ್ರೆ ಒಂದು 2 ನಿಮಿಷ, 3 ನಿಮಿಷ, ಒಂದು ದಿನ ಇರುತ್ತೆ. ಇದು ಹಂಗಿಲ್ಲ, ಇಡೀ ಕುಟುಂಬ ಜೀವನ ಪರ್ಯಂತರ ಇರುತ್ತೆ.
ಹ್ಮ್ ಹ್ಮ್
ಆ ಕುಟುಂಬ ಜೊತೆನಲ್ಲಿ ಇವರು ಹೊಂದ್ಕೊಂಡೋಕ್ಕಾಗ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಹೊಂದಾಣಿಕೆ ಯಾವಾಗ ಕಡಿಮೆ ಆಗಿದೆಯೋ ಆವಾಗ ನಮ್ಮ ಮೆದುಳಿನಲ್ಲಿ ಆ್ಯಂಗ್ಜಿಯಸ್ ಕೆಮಿಕಲ್ಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ನಮ್ಮ ಸಂತೋಷಕಾರಕವಾಗಿ ಬೇಕಾಗಿರುವಂಥ ಕೆಮಿಕಲ್ಸ್ ಕಡಿಮೆ ಆಗೋಗಿ ಅವನ್ನ ಕಡಿಮೆ ಆಗಿದ ತಕ್ಷಣ ಏನಾಗ್ತಾ ಇದೆ, ಪಿಟ್ಯುಟರಿ ಗ್ಲ್ಯಾಂಡ್ ಅಂತೇಳಿ ನಮ್ಮ ಮೆದುಳು ಮಧ್ಯಭಾಗದಲ್ಲಿ ಒಂದು ಇದೆ, ಅದನ್ನು ತೊಡನಾಟ ಅಂದರೆ ಒತ್ತಾಟ ಸ್ಟಾರ್ಟ್ ಆಗುತ್ತೆ.
ಕಡಿಮೆ ಆಗುತ್ತೆ.
ಒಂದು ಸತಿ ಏನಾಗೋಗುತ್ತೆ, ಇವನು ನಾನು I want to commit suicide ಅನ್ನೋ ಸ್ಥಿತಿಗೆ ಹೋಗ್ಬಿಡ್ತಾರೆ.
ಓಹೋ, ಓಕೆ.
ಆ ರೀತಿಯಲ್ಲಿ ಅವ್ರನ್ನ ಅವರು ಕೊಲ್ಕೊಳ್ತಾ ಇದ್ದಾರೆ. ಆ ಕೊಂದೋದ್ರಲ್ಲಿ just I can say it as a suicidal tendency.
Suicide tendency.
ಆ ರೇಂಜ್ಗೆ ಹೋಗಿದ್ದಾಗ ಅವ್ರನ್ನ ಒಂದೇ ಸತಿ ಒತ್ತಡಕ್ಕೆ ಹೋಗೋಗ್ಬಿಡ್ತಾರೆ. ಆ ಒತ್ತಡದಿಂದ ಆಚೆ ಬರ್ದಂಗಿರೋದಕ್ಕೆ ಇಮಿಡಿಯೇಟಾಗಿ ಫೀಲ್ ಹ್ಯಾಪಿ ಕೆಮಿಕಲ್ಸ್ ನಮ್ಮಲ್ಲಿಲ್ಲ. ಅಂದರೆ ಬೆಳಗ್ಗೆ ಎದ್ದೊಳ್ಬೇಕು, ಕೆಲಸ ಮಾಡಬೇಕಲ್ಲ, ಅನಿವಾರ್ಯವಾಗಿ ಮಾಡಬೇಕು, ನನಗೆ ಬೇರೆ ದಾರಿ ಇಲ್ಲ, ನಾನು ಈ ಮನೆಯಲ್ಲಿ ಇರಬೇಕಾದ್ರೆ, ನನ್ನ ತಂದೆ ತಾಯಿ ಗೌರವ ಕೊಡಬೇಕಾದ್ರೆ ಏನೇನು ಟ್ಯಾಗ್ಲೈನ್ಸು ಎಲ್ಲ ತಗೊಂಡು ಕೊನೆಗೆ ಏನು ಮಾಡ್ತಾವ್ರೆ, ಏ ಸಾಕಪ್ಪ ಈ ಜೀವನ ಅಂತೇಳಿ ಕಣ್ಮುಚ್ಚೋಗಿ ರೆಡಿ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಂಗೆ ಆ ತೊಳನಾಟದಿಂದ, ಆ ಅಡ್ಜಸ್ಟ್ಮೆಂಟ್, ಮಾಲ್ ಅಡ್ಜಸ್ಟ್ಮೆಂಟ್ನಿಂದ ಆಚೆ ಬರಲಾರದೆ ಇರೋವಾಗ ಈ ಪ್ರೆಷರ್ ಬಂದು ನಮ್ಮ ಥೈರಾಯ್ಡ್ ಗ್ಲ್ಯಾಂಡ್ಗೆ ಬರುತ್ತೆ.
ಓಕೆ ಓಕೆ
ಆ thyroid gland T3, T4, TSH ಅಂತೇಳಿ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಪಿಟ್ಯೂಟರಿ ಗ್ಲ್ಯಾಂಡ್ನಿಂದ ತಯಾರಾಗುವಂಥದ್ದು. T3, T4 ನಮ್ಗೆ ಬೇಕೇ ಬೇಕು. ನಮ್ಮ ಶರೀರದಲ್ಲಿ ಅಯೋಡಿನ್ ಕಡಿಮೆ ಆಗಿದ್ದಾಗಲೂ ಈ ರೀತಿ ಆಗುತ್ತೆ ಅಂತ ಹೇಳ್ತೀವಿ. ಆದರೆ ಅಯೋಡಿನ್ಗಿಂತನೂ ನಮ್ಮ, as per my studies, my experience, just because of this irregular movements, ಅವ್ರು ಕೋಪ ಬಂದಿರೋದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಆದಷ್ಟು ಅತ್ತೆ ಮನೆಯಲ್ಲಿ ಇರ್ತಾರೆ ಹೆಣ್ಮಕ್ಳೇ. ಅಲ್ಲಿ ಹೋಗಿ ಪಾತ್ರೆ ಎತ್ತಾಕಿದ್ರೆ ಏನಾಗುತ್ತೆ, ಇನ್ನಷ್ಟು ಸೌಂಡ್ ಜಾಸ್ತಿ ಆಗುತ್ತೆ. ಏ ಯಾಕೆ ಅಂತೇಳಿ ಮಾತಿಗೆ ಮಾತು ಬಂದೇ ಬರುತ್ತೆ. ಆಗಿರುವಾಗ ಇದು they may not able to express their feelings or they are not in a position to inhibit.
ಹ್ಮ್ ಹ್ಮ್
ಈ ಒತ್ತಡ ಸ್ಥಿತಿನಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ಆವಾಗ ಇದು ಫಸ್ಟ್ ಬಂದು ನಮ್ಮ ಶರೀರದಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ಗೆ ಬರುತ್ತೆ.
ಓಕೆ ಓಕೆ
ಅಲ್ಲಿಂದ ಅವ್ರಿಗೆ ನಿದ್ರೆ ಸರಿಯಾಗಿ ಬರಲ್ಲ, ಮೆನ್ಸಸ್ ಇರ್ರೆಗ್ಯುಲರ್ ಮೆನ್ಸಸ್ಸು, ಮಕ್ಕಳಾಗ್ತಾ ಇಲ್ಲ, ಊಟ ತಿಂದಿರೋ ಜೀರ್ಣ ಆಗ್ತಾ ಇಲ್ಲ, ಭೇದಿ ಆಗುತ್ತೆ. ಒಂದು ಸ್ಥಿತಿನಿಂದ ಎಲ್ಲ ಎಂಟೈರ್ body ಸಿಸ್ಟಮ್ ಡಿಸ್ಟರ್ಬೆನ್ಸ್ ಬರುತ್ತೆ.
ಓಕೆ ಓಕೆ ಓಕೆ
ಈ ಡಿಸ್ಟರ್ಬೆನ್ಸ್ನ ಅವ್ರು ಎಲ್ಲಿ ತೋರಿಸ್ಕೋಬೇಕು? ನಮ್ಮ ಶರೀರ ಒಂದು ಅದ್ಭುತವಾದ ನಿರ್ಮಾಣ ಅಂತೇಳಿ ನಾವು ಲಾಸ್ಟ್ ಎಪಿಸೋಡ್ಸ್ಗಳಲ್ಲಿ ಮಾತಾಡಿದ್ದೀವಿ.
ಮಾತಾಡಿ. ಹೌದು.
ಈ ಒಂದು ದೇವರು ಕೊಟ್ಟಿರೋಂಥ ವರನ್ನ ನಾವು ಮೇಲಿನಿಂದ ಬೆಂಕಿ ಇಟ್ಬಿಟ್ಟು ಕೆಳಗಡೆ ತಣ್ಣಗಿರು ತಣ್ಣಗಿರು ಅಂತ ಹೇಳ್ತಾ ಇದ್ದಂಗೆ ಅನಿಸುತ್ತೆ.
ಓಹೋ ಹೋ.
ಅವ್ರನ್ನ ಒಂದು ಪಾರ್ಟಾಗಿ, ಮನೆಯಲ್ಲಿ ಒಂದು ಪಾರ್ಟಾಗಿ ಮಾಡಿ ಅವ್ರನ್ನ ನಿಮ್ಮ ಫೀಲಿಂಗ್ಸ್ ಏನು, ನಿಮ್ಗೆ ಏನು ಬೇಕಾಗಿದೆ, ಏನು ಬೇಡ ಅಂತೇಳಿ ಸೈಕಲಾಜಿಕಲ್ ಕೌನ್ಸಿಲಿಂಗ್ ಮಾಡಿದರೆ ಖಂಡಿತವಾಗಿ ಅವರು ಉನ್ನತ ಸ್ಥಿತಿನಲ್ಲಿ ಕುಟುಂಬಕ್ಕೆ ಬೇಕಾಗಿರೋ ಒಂದು ಪರ್ಸನ್ ಆಗ್ತಾರೆ.
Wonderful sir. ಹ್ಞೂ
ಅದನ್ನು ಪರ್ಸನ್ ಆಗ್ತಾ ಇಲ್ಲ. ಈಗ ಏನಾಗ್ತಾ ಇದ್ದೀವಿ, ಪ್ರತಿನಿತ್ಯ ನಿರಂತರವಾಗಿ ನಮ್ಗೆ ಗೊತ್ತಿಲ್ಲದಿರೋ ರೀತಿಯಲ್ಲಿ ಒತ್ತಡಗಳು ಒಳಗಾಗ್ತಾ ಇದ್ದೀವಿ.
ಸರ್, ಒಂದು sorry to disturb you sir, ಒಂದು ಪ್ರಶ್ನೆ ಕೇಳಬೇಕು.
Please.
ಈಗ ಥೈರಾಯ್ಡ್ ಬಂದ ಮೇಲೆ ಬಂದು ಅದು ಮೆಡಿಕಲ್ ಪ್ರಾಬ್ಲಮ್, ಅದು ಅದನ್ನ ಬಗ್ಗೆ ನೀವು ಮಾತಾಡ್ತೀರಾ. ಬಟ್ ಈ ಒಂದು ಸಿಚುವೇಶನ್ ಇದೆಯಲ್ಲ, ಬಹಳಷ್ಟು ಹೆಣ್ಮಕ್ಳು ಇದನ್ನು ಫೇಸ್ ಮಾಡ್ತಾರೆ.
ಹೌದು
ಇದು ಬರೀ ಗಂಡ ಹೆಂಡತಿದ್ರು ಕೂಡ ಅಲ್ಲೂ ಕೂಡ 24 ಅವರ್ಸ್ ಜೊತೆಲಿ ಇರೋಕೆ ಶುರು ಮಾಡಿದ್ಮೇಲೆ ಅಲ್ಲೂ ಸಮಸ್ಯೆಗಳು ಶುರು ಆಗುತ್ತೆ. ಅತ್ತೆ ಮಾವ ಇಲ್ಲ ಅಂದ್ರೂ ಕೂಡ ನಾನು ಎಷ್ಟೋ ಸಮಸ್ಯೆಗಳನ್ನ ನೋಡಿದ್ದೀನಿ. ಸೊ ಈ ಒಂದು ಸಿಚುವೇಶನ್ನ ಹ್ಯಾಂಡಲ್ ಮಾಡೋದು ಹೆಂಗೆ ಸರ್? ಅತ್ತೆ ಮಾವಾಗ ಏನು ಟಿಪ್ಸ್ ಕೊಡ್ತೀರಾ, ಗಂಡನಿಗೆ ಏನು ಹೇಳ್ತೀರಾ, ಮತ್ತು ಆ ಸೊಸೆ ಅಥವಾ ಹೆಂಡತಿ ಏನಿದ್ದಾಳೆ ಅವಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಸರ್, ನಾನು ಇತ್ತೀಚಿನ ಕೌನ್ಸಿಲಿಂಗ್ನಲ್ಲಿ ತುಂಬ ಗಮನ ಕೊಟ್ಟಿರೋದೇನು ಅಂತ ಹೇಳಿದರೆ, ನಾನು ದುಡಿತಾ ಇಲ್ವಾ, ಹೆಣ್ಣಿಗೂ ಸಮ ಹಕ್ಕು ಬೇಕು.
ಓಕೆ ಓಕೆ
ಅದನ್ನು ನಾನು ತಪ್ಪು ಅಂತ ಹೇಳಲ್ಲ, ಯಾಕಂದರೆ ನನಗೂ ಅಕ್ಕ ತಂಗಿ ಹೆಂಡತಿ ಮಕ್ಕಳು ಎಲ್ಲ ಇದ್ದಾರೆ.
ಕರೆಕ್ಟ್.
ಅವ್ರನ್ನ ನಾವು ದೂರ ಮಾಡುವ ಆಗೋದಿಲ್ಲ. ಬೇಕು, ಇಬ್ರಿಗೂ ಬೇಕು. ಹಕ್ಕು ಅನ್ನೋದು ಒಬ್ಬರಿಗಲ್ಲ, ಇಬ್ಬರು. It is a travelling by train.
Together, yeah.
By train we are travelling. Track should be both sides.
Yes.
ಒಂದು ಸೈಡ್ ಟ್ರ್ಯಾಕ್ ಇದ್ದರೆ ಉಪಯೋಗ ಇಲ್ಲ, ಎರಡು ಕಡೆ ಇದ್ದಾಗಲೇ ಸಮವಾಗಿದ್ದಾಗ ಮಾತ್ರ ಅದು ಜರ್ನಿ ಆಗುತ್ತೆ. ಇದು life journey, more than that.
Okay.
ಆದರೆ ಇತ್ತೀಚಿನ ಹೆಣ್ಮಕ್ಳು ಬಾರೋ ಹೋಗೋ ಕಲ್ಚರು, ಅವ್ರನ್ನ ಅವರು ಅರ್ಥ ಮಾಡ್ಕೊಂಡಂಗೆ ನಾನು ಯಾಕೆ ಕಡಿಮೆ, ಈ ಶೋಲ್ಡರ್ಸ್ ಯಾವಾಗ ಹಿಂದಕ್ಕೆ ಹೋಗುತ್ತೋ ಅಲ್ಲಿ ಹೆಮ್ಮೆ ಬರುತ್ತೆ. ನಾನು ನಿಜವಾಗ್ಲೂ ಹೇಳ್ತೀನಿ, ಈ ಶೋಲ್ಡರ್ ಬ್ಯಾಕ್ ಸೈಡ್ ಇಟ್ಟು ಮಾತಾಡಿ ಅಂತ ಹೇಳ್ತೀವಿ. ಉದಾಹರಣೆಗೆ ನಮ್ಮ ಒಬ್ಬ ದೊಡ್ಡ ರಾಜಕಾರಣಿಯೂ ಇದ್ದಾರೆ, ಹೆಸರುಗಳು ಬೇಡ. ಆ ವ್ಯಕ್ತಿ ಹಿಂಗಿದ್ದಾಗ ಏನಕ್ಕೆ ಹಿಂಗೆ ಹೋಗಿದ ತಕ್ಷಣ ಹೆಮ್ಮೆ ರೀತಿಯಲ್ಲಿ ನಾವು ಮಾಡ್ಬೋದು ಅಂತೇಳಿ ನಮ್ಮ ಸ್ವಾಮಿ ವಿವೇಕಾನಂದ ಅವರು ಹೇಳಿದ್ದಾರೆ. ಕಾರಣ ಏನು ಅಂತ ಹಿಂಗೆ ಅಂದ ತಕ್ಷಣ ನಮ್ಮ ಲಂಗ್ಸ್ ಏರ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ.
ಜಾಸ್ತಿ ಆಗುತ್ತೆ. ಹ್ಞೂ
ಜಾಸ್ತಿ ಆಗಿದ್ದಾಗ ನಮ್ಮ ಶರೀರಕ್ಕೆ ವ್ಯಾನ ಪ್ರಾಣದಲ್ಲಿ ಅಂದರೆ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗುತ್ತೆ.
ಓಕೆ.
ಈ ಆಕ್ಸಿಜನ್ ಲೆವೆಲ್ ಜಾಸ್ತಿ ಆಗಿದ್ದಾಗ ನಾವು ಇಡೀ ಶರೀರಕ್ಕೆ ನಾವು ಒಂದು ರೀತಿ ಕೊಡುಗೆ ಕೊಟ್ಟಂಗೆ.
Correct. So you are talking about this counselling ಅಲ್ವಾ ಸರ್?
ಹ್ಞೂ ಹೌದು.
ಕೌನ್ಸೆಲಿಂಗನ್ನು ಯಾರು ಮಾಡ್ತಾರೆ, ಯಾರು ಮಾಡಬೇಕು ಸರ್?
Any psychological counsellor.
Okay okay.
ಅದು ಸೈಕಲಾಜಿಕಲ್ ಕೌನ್ಸಿಲರೇ ಬೇಕಾಗಿಲ್ಲ. ಇತ್ತೀಚೆಗೆ ಯಾರಂದರೆ ಅದು ಮಾಡ್ತಾ ಇದ್ದಾರೆ. ಅದಾದರೆ ನಾವು ಪ್ರೊಫೆಷನಲ್ ಆಗಿ ಏನು ಹೇಳ್ತೀವಿ ಅಂತ ಹೇಳಿದ್ರೆ, ಒಬ್ಬ ಕೌನ್ಸಿಲರ್ಗೆ ಏನು ಇರಬೇಕು ಅನ್ನೋದು ಲಕ್ಷಣಗಳು ಅಂತ ಹೇಳಿದ್ದಾಗ, ಫಸ್ಟ್ ಬಂದು ನಾನು ಅಲ್ಲಿ ಬಂದವರು ನಮ್ಮವರು ಅನ್ನೋ ಟ್ರೀಟ್ಮೆಂಟ್ ಇರಬೇಕು.
ಹ್ಞೂ Correct correct.
ಯಾರೋ ಬಂದರು, ನಾನು ದುಡ್ಡು ಕೊಟ್ಟರು, ನನ್ನ ಹತ್ರ ಹೋದರು ಅನ್ನೋದಕ್ಕಿಂತ ನನ್ನ ಅಕ್ಕ ತಂಗಿ, ಅಣ್ಣ ತಮ್ಮ, ಈ ರೀತಿ ನಾವು we have to contribute from bottom of the heart. ನಾವು ಮೆದುಳಿನಲ್ಲಿ ಒಂದಿರುತ್ತೆ ಜ್ಞಾನ ಇದೆ, ನಾಲಿಗೆ ಮೇಲೆ ಅದು ಬರ್ತಾ ಇಲ್ಲ, ಹೃದಯದಲ್ಲಿ ಅಸಲಿಲ್ಲ. ಈ ಎಮೋಷ್ನಲ್ ಬಾಂಡಿಂಗ್ ಇಲ್ಲ ಅಂತ ಹೇಳಿದ್ರೆ ಆಲ್ರೆಡಿ ನಾವು ಥೈರಾಯ್ಡ್ ಬರೋದಕ್ಕೆ ಎಮೋಷ್ನಲ್ ಬಾಂಡಿಂಗೇ ಕಾರಣ ಅಂತ ಹೇಳ್ತಾ ಇದ್ದೀವಿ.
Correct correct
ಅವ್ರು ಮತ್ತೆ ಅವ್ರು ಬಂದಾಗಲೂ ನಾವು ಆ ಎಮೋಷನ್ಸ್ ಇಲ್ದಿರೋ ರೀತಿಯಲ್ಲಿ ಏನೋ ಒಂದು ಬಂದರು, ಬರ್ಕೊಂಡೆ, ಏನೋ ಹೇಳಿದೆ, ಕಳಿಸ್ದೆ ಅನ್ನೋದು ಇರಬಾರ್ದು ಅಂತೇಳಿ ನನ್ನ ಒಂದು ಅಭಿಪ್ರಾಯ.
correct. ಸೊ ನೀವು ಕೂಡ ಕೌನ್ಸಿಲಿಂಗ್ ಮಾಡ್ತೀರಾ ಸರ್?
ಹೌದು, ಖಂಡಿತವಾಗಿ.
Okay okay okay.
As a psychological counsellor I will do counselling. Apart from that, I love them as a my own family member, as a sister, brother. ಇವನ್ನ ನಾವು ಮಾಡಿದಾಗ ಏನು ಮಾಡ್ತೀವಿ, ಒಂದು ಸಣ್ಣ ವಿಷಯ ನಾವು ಎಕ್ಸಾಂಪಲ್ ಆಗಿ ತಗೋಬೋದು. ಒಂದು ಹೈಫೈ ಫ್ಯಾಮಿಲಿನಿಂದ ಕೌನ್ಸಿಲಿಂಗ್ ಬಂದರು. ಅವರೇನು ಆಲ್ರೆಡಿ ಡಿಸೈಡ್ ಮಾಡ್ಕೊಂಡು ಬಂದಿದ್ದಾರೆ ಏನಂತ ಹೇಳಿ, we want to get divorce.
ಹ್ಞೂ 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 ಹ್ಞೂ
Madam, ಇದನ್ನು ಏನಕ್ಕೆ ಕೇಳ್ತಾ ಇದ್ದೀರಾ? ಏ ಅವನು ಅದು ಯಾವಾಗಂದ್ರೆ ಆವಾಗ ನೈಟ್ ಟೈಮ್ ಬರ್ತಾನೆ ಹೋಗ್ತಾನೆ, ನನಗದು ಆಗ್ತಾ ಇಲ್ಲ, ಅರ್ಥ ಆಗ್ತಾ ಇಲ್ಲ ಅಂತೇಳಿ. ಏನ್ರಿ ಅಂತೇಳಿ ಅವ್ರನ್ನ ಕೇಳಿದ್ದಾಗ, ಇಲ್ಲ ಅವರು ಅದು ಕ್ಲಬ್ಗೆ ಹೋಗಿರ್ತಾರೆ, ನಾನು ಬರುವಾಗ ಅವರು ಇರಲ್ಲ, ಆಗಿರೋದ್ರಿಂದ ಮತ್ತೆ ನಾನು ಬೇರೆ ಕ್ಲಬ್ಗೆ ಹೋಗ್ತಾ ಇದ್ದೀನಿ ಅಂತೇಳಿ. ಈ ಡಿಸ್ಟರ್ಬೆನ್ಸಸ್, ಈಗ ಹಣ ಅನ್ನೋದು ಜಾಸ್ತಿ ಆಗಿದೆ. ಮುಖ್ಯವಾದ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಜಾಬ್ ಜಾಸ್ತಿ ಆಗಿದೆ.
ಹ್ಞೂ
ಆಗಿರೋದ್ರಿಂದ ನನಗೆ ಜಾಬ್ ಇಟ್ಟಿಲ್ಲ. ಜಾಬ್ ಜಾಸ್ತಿ ಆಗಿದ್ದಾಗ ಏನಾಗುತ್ತೆ, ಇಲ್ದಿರೋ ಅಭ್ಯಾಸಗಳು ನಮಗೆ ಬಂದೇ ಬರುತ್ತೆ.
ಹ್ಞೂ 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 ಕರೆಕ್ಟ್
ನಾವು ಟೈಮ್ ಪ್ರಕಾರ ಊಟ ಮಾಡೋದು ಸಂಜೆ 6 ಗಂಟೆ ಒಳಗಡೆ ಮಾಡಲೇಬೇಕು ಅಂತೇಳಿ ಅನಿವಾರ್ಯವಾಗಿ ಹೇಳ್ತೀನಿ. 99% 100% ಇಲ್ಲ ಅಂತ ಹೇಳ್ತೀನಿ.
ಕರೆಕ್ಟ್. ಸರ್ ನೀವು ಹೇಳ್ತಾ ಇದ್ರು, ಅವ್ರ ಗಂಡ ಹೆಂಡತಿ ಹೇಳ್ತಾ ಇದ್ರಿ ಸರ್ ನೀವು, what happens? ಹಾಂ
ಅದನ್ನು ಅವರು ಮಾಡಿದ್ದಾಗ ಏನ್ರಿ ಇದು ಅಂತೇಳಿ ಮತ್ತೆ ಕೌನ್ಸಿಲಿಂಗ್ ಕೂತ್ಕೊಂಡಿದ್ದಾಗ, ಇಲ್ಲ ನಮಗೂ ಅದು ಹೊಂದಾಣಿಕೆ ಆಗ್ತಾ ಇಲ್ಲ.
ಹ್ಞೂ ಓಕೆ ಓಕೆ.
ಹೊಂದಾಣಿಕೆ ಯಾರಿನಿಂದ ಆಗ್ತಾ ಇಲ್ಲ, ನಿಮ್ಮಿಂದಾನ ಅವ್ರನಿಂದಾನ ಅಂತ ಹೇಳಿದಾಗ, ಇಲ್ಲ ಅವ್ರನಿಂದ. ಇಬ್ಬರು ಬ್ಲೇಮ್ ಮಾಡ್ಕೊ, ಒಬ್ಬರೊಬ್ಬರು ಈಚ್ ಅದರ್.
Blaming each other. ಹ್ಞೂ ಹ್ಞೂ
ಅದು ಬದಲಾಗಿ ನೀವು ಅವ್ರಿಗೂ ಒಳ್ಳೆ ಗುಣಗಳಿಗೆ ನೋಡಿ, ಇವರು ಒಳ್ಳೆ ಗುಣಗಳನ್ನ ನೋಡಿ, ಇಬ್ಬರನ್ನ ಒಂದು ಪೇಪರ್ ಮೇಲೆ ಬರ್ಕೊಂಡ್ ಬನ್ರಿ ಅಂತ ಹೇಳಿದಾಗ they are given their own notes. ಇದನ್ನು ನಾವೇನೇ ಮಾಡ್ತೀವಿ, ಇಬ್ರಿಗೂ ಎಕ್ಸ್ಚೇಂಜ್ ಮಾಡಿಕೊಟ್ಟು ಇಬ್ಬರು ಒಳ್ಳೆಯವರೇ, ಮಧ್ಯದಲ್ಲಿ ಇದೇನಕ್ಕೆ ಬರ್ತಾ ಇದೆ ಅನ್ನೋದು ನೀವು ಒಂದು ಸತಿ ಯೋಚನೆ ಮಾಡಿ.
ಭಾಳ ಚೆನ್ನಾಗಿದೆ ಸರ್. This
ನಿಮ್ಮ ಕುಟುಂಬದಲ್ಲಿ ಬೇಕಾಗಿರೋದು ಅನಿವಾರ್ಯತೆ ಅಲ್ಲ, ಅಡ್ಜಸ್ಟ್ಮೆಂಟ್ ಬೇಕಾಗಿದೆ.
ಹ್ಞೂ ಅನ್ಯೋನ್ಯತೆ. ಹ್ಞೂ ಕರೆಕ್ಟ್.
ಅಡ್ಜಸ್ಟ್ಮೆಂಟ್ ಯಾವ ಯಾವ ಜಾಗನಲ್ಲಿ ಏನಿದೆಯೋ ಅಲ್ಲಿ ಜಸ್ಟಿಸ್ ಮಾಡಿ, ನ್ಯಾಯ ಒದಗಿಸಿ. ಅವರು ಅನ್ನೋದಕ್ಕಿಂತ ನಾನು ಕ್ರಿಟಿಕಲ್ ಜಡ್ಜ್ಮೆಂಟ್ಗೆ ಹೋಗಬೇಡಿ. ಎಲ್ಲೆಲ್ಲಿ ಅಡ್ಜಸ್ಟ್ಮೆಂಟ್ ನಿಮ್ಗೆ ನೀವು ಹೊಂದಾಣಿಕೆ ಹೊಂದಿದ್ದಾಗ ಯಾವುದೇ ರೀತಿಯಲ್ಲಿ ಕುಟುಂಬದಲ್ಲಿ ತಾರತಮ್ಯಗಳು ಇರೋದಿಲ್ಲ, ಈ ರೋಗಗಳು ಬರೋದಿಲ್ಲ.
ಸರ್, ಭಾಳ ಚೆನ್ನಾಗಿ ಒಳ್ಳೆ ಕೌನ್ಸಿಲಿಂಗ್ ಮಾಡ್ತೀರ ಸರ್, ಗೊತ್ತಾಗ್ಬಿಡುತ್ತೆ ನಿಮ್ಮ ಮಾತುಗಳನ್ನ ಕೇಳ್ತಾ ಇದ್ರೆ. ಸರ್, ಈಗ ವಾಪಸ್ ನಾವು ನಮ್ಮ ಥೈರಾಯ್ಡ್ಗೆ ಬರೋದಾದರೆ ಸರ್, ಸೊ ಥೈರಾಯ್ಡ್ ಈ ಕಾರಣಗಳಿಂದ ಬರುತ್ತೆ ಅಂತ ಹೇಳಿದ್ರಿ ನೀವು. ಇದ್ರ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಏನು ಕೊಡ್ಬೋದು ಸರ್? ಅಂದರೆ ಇದನ್ನು ಮ್ಯಾನೇಜ್ ಮಾಡೋದು, ಇದನ್ನು ಕಡಿಮೆ ಮಾಡ್ಕೊಳ್ಳೋದು ಅಥವಾ ಇದನ್ನು ನಿವಾರಿಸ್ಕೊಳ್ಳೋದು ಏನು sir? What is the remedy sir?
ನನ್ನಲ್ಲಿ ಕಂಪ್ಲೀಟ್ ಕ್ಯೂರ್ ಆಗಿರೋರನ್ನ ಇದ್ದಾರೆ, ಅದನ್ನಲ್ಲಿ ಒಂದು ಕೇಸ್ ಈಗ ಕೊಡ್ತೀನಿ.
ಓಕೆ.
ಅವರು Thyronorm almost all more than 12 years ಆ ಲೇಡಿ ಯೂಸ್ ಮಾಡ್ತಾ ಇದ್ದಿದ್ದವ್ರನ್ನ ಈಗ ನಾವು ಅದು ರಿಪೋರ್ಟ್ಸ್, ಹೌದು, 12 ಇಯರ್ಸ್ನಿಂದ.
ಥೈರೋನಾರ್ಮ್ ಟ್ಯಾಬ್ಲೆಟನ್ನು ಅವ್ರು ಯೂಸ್ ಮಾಡ್ತಾರೆ 12 ಇಯರ್ಸಿಂದ. ಓಕೆ.
ನಾನು ವಿತಿನ್ ಮ್ಯಾಟರ್ ಆಫ್ 1 ಇಯರ್ನಲ್ಲಿ ಮೆಡಿಸಿನ್ ಬೇಡ ಅಂತೇಳಿ ಟ್ಯಾಪರಿಂಗ್ ಮಾಡಿದ್ದೀವಿ. ಟ್ಯಾಪರಿಂಗ್ ಅಂತ ಹೇಳಿದ್ರೆ ಫಸ್ಟು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ 3 ಮಾತ್ರೆ ತೊಗೊಳ್ತಾ ಇದ್ದವ್ರನ್ನ 2ಕ್ಕೆ ತಂದಿದ್ದೀನಿ ಇಮಿಡಿಯೇಟಾಗಿ. 2ರಿಂದ ಒಂದೊಂದು, ಅದಾದಮೇಲೆ ಅರ್ಧ, ಅದಾದಮೇಲೆ 0 ಮಾಡ್ತೀವಿ ನಾವು. ಅವನ್ನೇ ಅದು ಯಾರು MD physician ಅಂತೇಳಿ ಅವರು ಎಂಡೋಕ್ರೈನಾಲಜಿಸ್ಟ್ ಇದ್ದಾರೋ ಅವ್ರ ಹತ್ರನೇ ಕೌನ್ಸಿಲಿಂಗು, ಅವ್ರ ಹತ್ರನೇ ಕನ್ಸಲ್ಟೇಷನ್ ಕಳಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ್ದು ಕೇಳಿ ಅಂತೇಳಿ ಮಾತಾಡೋಕೆ ಹೋಗಲ್ಲ. ನಾನು ಹೇಳ್ತಾ ಇದ್ದೀನಿ ನೀವು ಕೇಳಬೇಕು, ಮಾತ್ರ ಬಿಡಬೇಕು ಅನ್ನೋದಲ್ಲ.
ಕರೆಕ್ಟ್.
ಟ್ಯಾಪರಿಂಗ್ನಲ್ಲಿ ಬಿಡ್ರಿ, ಗೆಟ್ your own confidence. ಈ ಲ್ಯಾಬ್ ರಿಪೋರ್ಟ್ಸ್ ಏನಿದೆಯೋ ಅದನ್ನೇ ಇಂಡಿಕೇಶನ್. ಈಗ ಎಲ್ಲರಿಗೂ ಇರೋದು ಅದೇನೇ. ಆ ಲ್ಯಾಬ್ ರಿಪೋರ್ಟ್ಸ್ ಪ್ರಕಾರ ನಮ್ಗೆ ಕಡಿಮೆ ಮಾಡ್ತಾ ಮಾಡ್ತಾ ನಾವು ಒಂದು ದಾರಿಗೆ ಬರ್ತೀವಿ. ಥೈರೋನಾರ್ಮ್ ಬೇಕಾಗಿಲ್ಲ. ಆದರೆ ನಮ್ಮ ಫ್ರೆಂಡ್ಸ್ ಅಲೋಪತಿ ಡಾಕ್ಟರ್ಸ್, ಮುಖ್ಯವಾಗಿ ಎಲ್ಲ ಡಾಕ್ಟರ್ಸೂ ಥೈರಾಯ್ಡಿಸಮ್ ಬಂದಿದೆ ಅಂತ ಹೇಳಿದ್ರೆ ಲಾಸ್ಟ್ವರೆಗೂ, ನಿಮ್ಮ ಜೀವನ ಇರೋವರೆಗೂ ಅದನ್ನು ಒಂದು ಪದ ಉಪಯೋಗಿಸ್ತಾರೆ, ಸಾಯೋವರೆಗೂ ಅಂತೇಳಿ. ಅದನ್ನಲ್ಲಿ ಔಟ್ ಆಫ್ ಫಿಯರ್, ಭಯದಿಂದ ಮುಕ್ಕಾಲು ಭಾಗ ಜನ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾ ಇದ್ದಾರೆ.
ಹ್ಞೂ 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 Correct correct correct. ಹ್ಞೂ
ಇದರಿಂದ ಏನೇನಾಗ್ತಾ ಇದೆ ಅಂದರೆ obesity, loss of sleep, incontinence urine, ಅಂದರೆ ಒಂದನ್ನು ತಡೆಯೋಕ್ಕಾಗಲ್ಲ. ನಿದ್ರೆ, ನಮಗೂ ಕಣ್ಣುಗಳು ಮಂಜಾಗುವಂಥದ್ದು, ಕಿವಿ ಕೇಳಿಸ್ದಂಗೆ ಹೋಗುವಂಥದ್ದು, ಇದು ಅದು ಅನ್ನೋದನ್ನಲ್ಲ, ಪೂರ್ತಿ ಶರೀರ ಇದು it is a master of endocrine glands, pituitary gland. ಅಲ್ಲಿಂದ ಇಲ್ಲಿ ಬಂದ ತಕ್ಷಣ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಓಕೆ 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 ಹ್ಞೂ
ಪ್ರತಿಯೊಂದು ಕಡೆ. ಈಗ ಕಾವೇರಿನಿಂದ ನಮ್ಮ ಬೆಂಗಳೂರಿಗೆ ನೀರು ಬರ್ತಾ ಇದೆ. ಕಾವೇರಿನಲ್ಲೇ ನೀರು ಇಲ್ಲ ಅಂತ ಹೇಳಿದ್ರೆ ಅಥವಾ ಪೈಪ್ ಒಡೆದೋಗಿದ್ರೆ ಏನಾಗುತ್ತೆ?
ಬೆಂಗಳೂರಿಗೆ ಬರಲ್ಲ ನೀರು.
ಬೆಂಗಳೂರಿಗೆ ಬರಲ್ಲ.
ಹ್ಞೂ
ಆ ರೀತಿಯಾಗಿ ಇದು ಸಿಸ್ಟಮ್, ಎಂಟೈರ್ ಸಿಸ್ಟಮ್ ಇಲ್ಲಿ ಬ್ಲ್ಯಾಕ್ ಆಗಿದ್ದಾಗ ಇಡೀ ಶರೀರ, ಮುಖ್ಯವಾಗಿ ಥೈರೋನಾರ್ಮ್ ತಗೊಂಡಿರೋರು ಇಲ್ಲಿವರೆಗೂ ನನ್ನ ಎಕ್ಸ್ಪೀರಿಯನ್ಸ್ನಲ್ಲಿ ಕಿಡ್ನಿ ಫೇಲ್ಯೂರ್ ಫ್ರೀ, ಉಚಿತ ಖಚಿತ. ಇದೆರಡೂ ಅದು ಯಾವುದೇ ಕಾರಣಕ್ಕೂ ಸೈಡ್ ಎಫೆಕ್ಟ್ಸ್ ಆದಷ್ಟಲ್ಲ, 100ಕ್ಕೆ 100 ಭಾಗ ಬೇಕಾಗಿಲ್ಲ.
ಅದು ಸುಲಭವಾಗಿ ನಾವು ಕಡಿಮೆ ಮಾಡ್ಕೋಬೋದು. ಒಬ್ಬರಿಬ್ಬರಲ್ಲ, ಬೇಕಾದಷ್ಟು ಜನ ಇಂಥವ್ರು ಇದ್ದಾರೆ. ನಮ್ಮ ಎಸ್ಪೆಷಲಿ ಒಂದು ಭಾಗದಲ್ಲಿ ಎಲ್ಲೇ ತಗೊಂಡ್ರು ಇದನ್ನು 1,000 ಜನ ಸಿಗ್ತಾರೆ. ಒಂದು ಎಲ್ಲೇ ಒಂದು ಸಣ್ಣ ಏರಿಯಾಕ್ಕೆ ಹೋದ್ರೂ 1,000 ಜನ ಸಿಕ್ಕೇ ಸಿಗ್ತಾರೆ.
ಓಕೆ.
ಇದನ್ನು ನಾವು ಕಂಪ್ಲೀಟಾಗಿ ಎರಾಡಿಕೇಟ್ ಮಾಡಬಹುದು ಸುಲಭವಾಗಿ.
ಹ್ಞೂ ಹ್ಞೂ
ಇದೇನು ದೊಡ್ಡದಾಗಿ ಖರ್ಚು ಮಾಡಬೇಕಾಗಿಲ್ಲ, ಔಷಧಿಗಳು ಅಸಲು ಬೇಕಾಗಿಲ್ಲ.
ಓಕೆ ಓಕೆ
ನಮಗೂ ನಾವು ಸಮಾಧಾನ ಪಡಿಸ್ಕೊಂಡ್ರೆ, proper counselling, proper yoga, proper food, ಈಗ ನಮ್ಗೆ ಬೇಕಾಗಿರುವಂಥ ಮೂಲಭೂತ ಸೌಕರ್ಯಗಳು ಅಂತ ಹೇಳ್ತೀವಿ.
okay
ಒಬ್ಬರನ್ನೊಬ್ಬರನ್ನ ಅರ್ಥ ಮಾಡ್ಕೊಂಡೋದು, ಸಮಾಧಾನವಾಗಿ ಸಾಮರಸ್ಯವಾಗಿ ಜೀವನ ಮಾಡಿದರೆ ಥೈರಾಯ್ಡಿಸಮ್ ಇಲ್ಲ. ಇಷ್ಟೇ. ಇದು simple way to come out of the thyroidism.
okay okay ನೀವು ಹೇಳ್ತಾ ಇದ್ರೆ ಒಬ್ಬ ಯಾರೋ ಹೆಣ್ಮಗಳಿಗೆ ಏನು she has come out of thyroid ಅಂತ.
ಹೌದು, ಆ ರಿಪೋರ್ಟ್ಸ್ ಎಲ್ಲನೂ ನಾನು ಕೊಡ್ತೀನಿ.
ಓಕೆ, ಓಕೆ. ಎಷ್ಟು ವರ್ಷಗಳಿಂದ ಇತ್ತು ಸರ್ ಅವ್ರಿಗೆ?
28 ವರ್ಷ ಇಲ್ಲಿವರೆಗೂ ಆಗಿರುವಂಥದ್ದು. ಒಂದು ಆಲ್ಮೋಸ್ಟ್ ಅಲ್ಲಿ ನಾನು 1.5 ಇಯರ್ನಿಂದ ಮಾಡಿದ್ದೀನಿ. ಲಾಸ್ಟ್ 1 ಇಯರ್ ಒಳಗಡೆ ಕಂಟ್ರೋಲ್ಗೆ ಬಂದಿದೆ. ಲ್ಯಾಬ್ ರಿಪೋರ್ಟ್ಸ್ ಇದೆ, ಎಲ್ಲನೂ ಲ್ಯಾಬ್ ರಿಪೋರ್ಟ್ ನಾನು ತಮ್ಮ ಹತ್ರ ಕೊಡ್ತೀನಿ.
ಎಸ್ ಎಸ್ ಸರ್. ಸರ್, ಇದು ಬರೀ ಹೆಣ್ಮಕ್ಳಿಗೆ ಬರುತ್ತೆ ಅಥವಾ ಗಂಡಸರಿಗೂ ಬರುತ್ತೆ?
ಗಂಡಸರಿಗೆ ಇದೆ, ಆದರೆ ಕಡಿಮೆ ಇದೆ, ಚಾನ್ಸಸ್ ಕಡಿಮೆ.
ಕಡಿಮೆ ಇದೆ. ಓಕೆ, ಚಾನ್ಸಸ್ ಕಡಿಮೆ.
ಹೌದು, ಇಲ್ಲಿ ಬಂದವರಿಗೆ ಗಂಡಸಿನಲ್ಲಿ ಎಸ್ಪೆಷಲಿ ಡಯಾಬಿಟಿಸ್ ಅನ್ನೋದು free.
Okay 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 thyroid ಬಂದವ್ರಿಗೆ.
ಹಾಂ, ಥೈರಾಯ್ಡ್ ಬಂದವರಿಗೆ ಡಯಾಬಿಟಿಸ್ ಫ್ರೀ.
ಓಕೆ ಸರ್, ನೀವು ಥೈರಾಯ್ಡ್ ಬಗ್ಗೆ ಹೇಳ್ತಾ ಅದರ ಸೈಡ್ ಎಫೆಕ್ಟ್ ಬಗ್ಗೆ ಹೇಳ್ತಾ ತುಂಬ ವಿಚಾರಗಳನ್ನ ಹೇಳಿದ್ರಿ. ಅದರಲ್ಲಿ ಸ್ಲೀಪ್ಲೆಸ್ನೆಸ್, ಅಂದ್ರೆ ನಿದ್ದೆ ಬರದೇ ಇರೋದಿರ್ಬೋದು, ಇರ್ರೆಗ್ಯುಲರ್ ಮೆನ್ಸಸ್ ಇರ್ಬೋದು, ಈ ಥರ ವಿಚಾರಗಳು ಹೇಳಿದ್ರಿ. ಇರ್ರೆಗ್ಯುಲರ್ ಮೆನ್ಸಸ್ ಅಂದಾಗ ಅದು ಮತ್ತೊಂದು ಕಾಂಪ್ಲಿಕೇಶನ್ ಲೀಡ್ ಮಾಡುತ್ತೆ, ಅದೇನೆಂದರೆ ಮಕ್ಕಳಾಗದೇ ಇರುವಂಥದ್ದು. ಸೊ ಇದು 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 ಇದಕ್ಕೂ ಪರಿಹಾರ ಇದೆಯಾ ಸರ್? ನೀವು ಥೈರಾಯ್ಡನ್ನು ಒಂದ್ಸಲ ಗುಣಪಡಿಸ್ಕೊಂಡ್ರೆ ಇದು ಗುಣ ಆಗುತ್ತಾ ಅಂದರೆ?
ಇದು ಏನಂತ ಹೇಳಿದ್ರೆ, ನಾವು ಫಸ್ಟ್ ಕಾನ್ಸಂಟ್ರೇಷನ್ ಮಾಡೋದೇ ಹೆಣ್ಮಕ್ಳಲ್ಲಿ ಇರ್ರೆಗ್ಯುಲರ್ ಮೆನ್ಸಸ್ನ ಕ್ರಮಬದ್ಧೀಕರಣ ಮಾಡುವಂಥದ್ದು. ನಾನು ಮಾಮೂಲಾಗಿ ಯೋಗ ಪ್ರಕಾರ ಬಟರ್ಫ್ಲೈ, ಕೆಲವು ಆಸನಗಳಿದೆ, ತುಂಬ ಸುಲಭವಾಗಿ ಸರಳವಾಗಿ ಮೆಡಿಟೇಷನ್ಸ್, ಧ್ಯಾನ ಅಂತ ಹೇಳಿದ್ದಾಗ ಪ್ರತಿಯೊಬ್ಬರಲ್ಲಿ ಒಂದು ಇಂಡಿವಿಜುವಾಲಿಟಿ ಇದೆ. ಅವ್ರಿಗೆ ಆ ಹೆಣ್ಣು ಮಕ್ಕಳಿಗೆ ಏನು ಬೇಕಾಗಿದೆ, ಯಾವ ರೀತಿ ಅವ್ರನ್ನ ಸರಿಪಡಿಸ್ಬೋದು ಅನ್ನೋದು ಹೇಳ್ತಾ ಹೇಳ್ತಾ ಈ ಇರ್ರೆಗ್ಯುಲರ್ ಮೆನ್ಸಸ್ನ ರೆಗ್ಯುಲರೈಸ್ ಮಾಡ್ತೀವಿ. First and foremost thing. ಎರಡನೇದು ಬಂದು ಅವರು ಸೈಕಲಾಜಿಕಲ್ ಇಂಬ್ಯಾಲೆನ್ಸ್ನಿಂದ ಬ್ಯಾಲೆನ್ಸ್ ಮಾಡ್ತೀವಿ.
ಓಕೆ,
ಅತ್ಯಂತ ಮುಖ್ಯವಾದ್ದು. ಮೂರನೇದು ಅದು ಅವ್ರ ಜೀವನಕ್ಕೆ ಬೇಕಾಗಿರುವಂಥ ಫರ್ಟಿಲಿಟಿ. ಇನ್ಫರ್ಟಿಲಿಟಿನಿಂದ ಫರ್ಟಿಲಿಟಿ ಆಗೋ ಚಾನ್ಸಸ್ಸು, ಆ ಓಮ್ ರಿಲೀಸ್ ಆಗುವಂಥ ಪರಿಸ್ಥಿತಿಗಳನ್ನ ಅವ್ರನ್ನಲ್ಲಿ ಕೊಡ್ತೀವಿ. ಹೇಗೆ ಅಂತ ಹೇಳಿದರೆ, ನಮ್ಮಲ್ಲಿರುವಂಥ ಅಸಮತೋಲನ, ಇಂಜಸ್ಟಿಸ್, ನಾವು ನ್ಯಾಯ ಕೊಡ್ತಾ ಇಲ್ಲ ನಮ್ಮ ಶರೀರಕ್ಕೆ. ಒಂದು ರೀತಿ ಕೊಲೆ ಮಾಡ್ತಾ ಇದ್ವಿ ಅಂತ ಹೇಳ್ತೀನಿ. ಕೊಲೆಗಾರರು ಆಗ್ತಾ ಇದ್ವಿ, ಆದರೆ ಶಿಕ್ಷೆ ಇಲ್ಲ ನಮ್ಗೆ ನಾವು ಮಾಡ್ಕೊಂಡು ಅಂಥದ್ದು.
ಕರೆಕ್ಟ್.
ಆ ಕೊಲೆನ ನಿಲ್ಲಿಸಿ ಅಂತ ಹೇಳ್ತೀವಿ.
ಹ್ಞೂ
ಹೇಗೆ ಅಂತ ಹೇಳಿದರೆ, ಕುಟುಂಬದಲ್ಲಿ ನೀವು ಒಂದು ಭಾಗ, ನಿಮ್ಮ ಕುಟುಂಬಕ್ಕೆ ನೀವು ಆಧಾರ ಸ್ತಂಭ ಅಂತೇಳಿ ಯಾವಾಗ ನೀವು ಅಂದ್ಕೊಳ್ತೀರೋ ಆ ಆಧಾರ ಸ್ತಂಭ ಆಗಿದ್ದಾಗ ಸ್ವಲ್ಪ ಯೋಚನೆ ಮಾಡ್ತೀರ, ಅವ್ರ ಹತ್ರ ನಾನು ಹೆಂಗೆ ಹೊಂದ್ಕೋಬೇಕು, ಏನು ಮಾತಾಡಿದ್ರೆ ನನಗೂ ಮತ್ತೆ ರಿವರ್ಸ್ ಬರಲ್ಲ.
ಅದನ್ನು ಜೊತೆಯಲ್ಲಿ ಕೆಲವು ಸತಿ ಒಳ್ಳೆ ಕುಟುಂಬಗಳಲ್ಲಿ, ಅಂದರೆ ಹೊಂದಾಣಿಕೆ ಇರೋ ಕುಟುಂಬಗಳಲ್ಲಿನೂ ಥೈರಾಯ್ಡಿಸಮ್ ಇದೆ. ಅದನ್ನು ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು ಅಂತ ಹೇಳಿದ್ದಾಗ ಸಮತೋಲನ ಸ್ಥಿತಿ ಅನ್ನೋದಕ್ಕಿಂತ ಅವ್ರಲ್ಲಿ ಸೆಕ್ರೇಷನ್ಸ್, ಮಾಲ್ ಸೆಕ್ರೇಷನ್ಸ್ ಅಂತ ಹೇಳ್ತೀವಿ.
ಕರೆಕ್ಟ್.
ಮಾಲ್ ಸೆಕ್ರೇಷನ್ಸ್ ಅಂತ ಹೇಳಿದ ತಕ್ಷಣ ಆಹಾರ ಪದ್ಧತಿ, ಯಾವಾಗಾದರೆ ಆವಾಗ ಊಟ ಮಾಡೋದು, ಅವ್ರ ಮದು ಇದು ಬೇಕಾಗಿಲ್ಲ ಬೇಕಾಗಿಲ್ಲ ಹಠ, ಆ ಚಟ ಹಠ ಅನ್ನೋದನ್ನು ಎರಡು ಬಿಟ್ಟಾಗ ಒಳ್ಳೆ ರೀತಿಯಲ್ಲಿ ಜೀವನ ಮಾಡೋಕ್ಕಾಗುತ್ತೆ.
ಹ್ಞೂ ಹ್ಞೂ
ಈ ರೋಗಗಳು ನಾವು ನಮ್ಮ ಮೈ ಮೇಲೆ ಕೇಳ್ಕೊಂಡಂಗೆ ಇರ್ಬೋದು.
ಹ್ಞೂ
ಆದರೆ ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ರೆ ಇರಲಿ ಅನ್ನೋ ಸ್ಥಿತಿಗೆ ಹೋಗಿದ್ದಾರೆ.
ಎಸ್ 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 ಭಾಳ ಭಾಳ ಚೆನ್ನಾಗಿ ಹೇಳಿದ್ರಿ. ನಮ್ಮ ಸೈಕಾಲಜಿ, ನಮ್ಮ ಹೊಂದಾಣಿಕೆ, ನಮ್ಮ ಸಾಮರಸ್ಯ, ನಮ್ಮ body ಗೆ ಮಾಡ್ತಿರುವಂಥ ಅನ್ಯಾಯ ಎಲ್ಲವೂ ಕೂಡ ಕಾಂಟ್ರಿಬ್ಯೂಟ್ ಮಾಡುತ್ತೆ ಡಿಸೀಸ್ಗಳಿಗೆ. ನಮಗೆ ನಾವು ಅನ್ಯಾಯ ಮಾಡ್ಕೊಳ್ಳೋದು ಫಸ್ಟ್ body ಗೆ, ಆಮೇಲೆ ನಮ್ಮ ಜೊತೆಗಿರೋರ್ಗೆ ಅನ್ಯಾಯ ಮಾಡೋದು. ಇನ್ the sense ನಾವು ಹೊಂದಾಣಿಕೆ ಆಗದೇ ಇರುವಂಥದ್ದು, ಅದು ಸಾಮರಸ್ಯ ಕಲ್ಪಿಸ್ಕೊಳ್ಳದೆ ಇರುವಂಥದ್ದು, ಅದೇನು ಮಾಡುತ್ತೆ ಫೈನಲ್ ಅಂದರೆ ನಮ್ಮ body ಮೇಲೆ ರಿಸಲ್ಟ್ ತೋರಿಸುತ್ತೆ. ಸೊ ಅದರಿಂದ ಥೈರಾಯ್ಡ್ ಬರುತ್ತೆ ಅನ್ನೋ ಮಾತನ್ನು ನಮ್ಮ dr subbaiah ಅವರು ಹೇಳಿದರು. dr subbaiah ಅವ್ರನ್ನ ಸಂಪರ್ಕಿಸಬೇಕು ಅಂದರೆ ಅವರ ಫೋನ್ ನಂಬರ್ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಇದೆ, ದಯವಿಟ್ಟು ಅವ್ರನ್ನ ಸಂಪರ್ಕಿಸಿ. ಯಾಕೆಂದರೆ ಒಂದು ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಡಾಕ್ಟರ್, ಹೋಮಿಯೋಪತಿಕ್ ಡಾಕ್ಟರ್ ಆಗಿ ಸುಮಾರು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಒಂದು ಡ್ರಗ್ಲೆಸ್ ಅನ್ನೋದು ಒಂದು ಇದೆಯಲ್ಲ, ಅಂದರೆ ಆದಷ್ಟು ಕಡಿಮೆ ಔಷಧಗಳ ಮೂಲಕ ನಿಮ್ಮನ್ನು ನೀವು ಸರಿ ಮಾಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯ ನನ್ನ ಪ್ರಕಾರ. ಯಾಕೆಂದರೆ ಪ್ರತಿಯೊಬ್ಬ ಮನುಷ್ಯನ ದೇಹದ ಒಳಗೂ ಒಬ್ಬ ವೈದ್ಯ ಇರ್ತಾನೆ.
ಆ ಬ್ರಹ್ಮಾಂಡ ಪ್ರಪಂಚ ಇದೆ ಒಳಗಡೆ.
ಕರೆಕ್ಟ್.
ಈ ಪಂಚಭೂತಗಳು ಭೂಮಿನಲ್ಲಿದೆ, ಆಕಾಶದಲ್ಲಿದೆ, ವಿಶ್ವಶಕ್ತಿನಲ್ಲಿದೆ, ನಮ್ಮಲ್ಲಿನೂ ಇದೆ. ಅದಕ್ಕಿಂತ ನಾವು ಅದ್ಭುತವಾದ ಜೀವನ ಮಾಡೋದಕ್ಕೆ ಬೇರೆ ದಾರಿ ಇಲ್ಲ. ನಮ್ಮನ್ನು ನಾವು ಖುಷಿಯಾಗಿ ಇಟ್ಕೊಂಡೋದು. ನಾವು ಯಾವಾಗ ಆನಂದವಾಗಿರ್ತೀವೋ, ದಿನ ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಕ್ರಿಯೆ ಏನಾಗುತ್ತೆ ಅಂತ ಹೇಳಿದ್ರೆ, ಎದ್ದಿದ ತಕ್ಷಣ ತಣ್ಣೀರು ಸ್ನಾನ ಮಾಡ್ತೀನಿ 3:30ಗೆ.
ಓಹೋ ಹೋ ಹೋ.
ಈಗ ಒಂದು ಅರ್ಧ ಅವರ್ ಲೇಟಾಗಿ ಎದ್ದಿದ್ದೀನಿ, ಈಗ ಅದು ಇರಲಿಲ್ಲ ಇವತ್ತು ಕ್ಲಾಸು, ಅರ್ಧ ಅವರ್ ಲೇಟಾಗಿ 3-4 ಗಂಟೆಗೆ ಎದ್ದಿದ್ರಿಂದ. ಇಲ್ಲಾಂದರೆ ನಾನು 2:30ಗೆ ಎದ್ದಿದ ತಕ್ಷಣ ತಣ್ಣೀರು ಸ್ನಾನ ಮಾಡಿದರೆ ನಮ್ಮ ಮಿಸ್ಸಸ್ ಹೇಳ್ತಾರೆ, ಅಯ್ಯೋ ಹುಚ್ಚ ನೀನು ತಣ್ಣೀರು ಸ್ನಾನ ಈ ಚಳಿಗೆ ಈ ಕೊರಿತಾ ಇದ್ದರೆ. ಇಲ್ಲ ರೀ ಮೇಡಮ್, ನಾನು ತಣ್ಣೀರು ಸ್ನಾನ ಮಾಡಿದ್ದಾಗ ಏನಕ್ಕೆ ಮಾಡಬೇಕು, ಎಲ್ಲಿಂದ ಮಾಡಬೇಕು ಅಂತೇಳಿ ಕಾಲಿನಿಂದ ಸ್ನಾನ ಮಾಡಬೇಕು.
ಓಕೆ ಓಕೆ
ತಲೆನಿಂದ ಸ್ನಾನ ಮಾಡ್ತಾರೆ ಅಥವಾ ಭುಜಗಳಿಂದ ಸ್ನಾನ ಮಾಡ್ತಾರೆ, ಅದು ತಪ್ಪು. ಆಗ ಮಾಡಿದ್ದವ್ರಿಗೆಲ್ಲರಿಗೂ ಪ್ಯಾರಾಲಿಸಿಸ್ ಅನ್ನೋದು ಖಂಡಿತ ಬರುತ್ತೆ. ಪ್ಯಾರಾಲಿಸಿಸ್ ಬರಬಾರ್ದು ಅಂತ ಹೇಳಿದ್ರೆ ಆದಷ್ಟು ಬೆಳಗಿನ ಜಾವು ಇದು ಪ್ಯಾರಾಲಿಸಿಸ್ ಬರೋದು. ಕಾಲಿನಿಂದ ಸ್ನಾನ ಮಾಡಿದ್ದಾಗ ನಮ್ಮ ನರ್ವ್ಸು ಅಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿರಲ್ಲ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಮೇಲೆಗೆ ಬರ್ತಾ ಬರ್ತಾ ಆ್ಯಕ್ಟಿವ್ನೆಸ್ ಬರುತ್ತೆ.
ಹ್ಞೂ
ಆ ಮೇಲೆಗೆ ಬರುವಷ್ಟಿಗೆ ನಮ್ಮ ಮೈ ಗಡಗಡ ಅನ್ನೋದು ನಿಂತೋಗಿರುತ್ತೆ.
Correct correct.
ಆ ಶೇಕಿಂಗ್ ಯಾವಾಗ ನಿಂತೋಗುತ್ತೋ, ನನಗೂ ನಿನ್ನೆ ಒಂದು ನನ್ನ ಸಂಜೀವಿನಿ ಕ್ಷೇಮಧಾಮ ಯೂಟ್ಯೂಬ್ನಲ್ಲಿನೂ ಒಬ್ಬರು ಕೇಳಿದರು ಏನಂತೇಳಿ, ಈ ನರ್ವ್ಸ್ ಡೆಬಿಲಿಟಿ ಇದೆ, ಪ್ಯಾರಾಲಿಟಿಕ್ ರೀತಿಯಲ್ಲಿ ನನಗಿದೆ, ಆದರೆ ನನಗೆ ಬೇರೆ ಕಾಯಿಲೆ ಇಲ್ಲ, ಹೇಗೆ ಕಡಿಮೆ ಮಾಡ್ಕೋಬೋದು ಅಂತೇಳಿ. ನೀವೇನಿಲ್ಲ ರೀ, ಕೆಳಗಡೆನಿಂದ ಸ್ನಾನ ಮಾಡಿ. ಎರಡನೇದು ಬಂದು ಕೆಲವು ಮುದ್ರಾಸ್ ಹೇಳ್ತೀನಿ, ಅದನ್ನು ಮಾಡಿ ಸರೋಗುತ್ತೆ ಅಂತೇಳಿ ಹೇಳಿದ್ದೀನಿ. ಅವರು ಮತ್ತು 2 ದಿನನೇ ಆಗಿದೆ, ಮತ್ತು ಈಗ ಮುಂಚೆಕ್ಕಿಂತ ಸ್ವಲ್ಪ ಕಡಿಮೆ ಆಗಿದೆ ಸರ್. ಸಂತೋಷ, ನಮ್ಮ ಆಂಜನೇಯ ನಮ್ಗೆ ಕೊಟ್ಟಿರೋ ಕೃಪೆ.
Wonderful sir. So ಹಾಗೆ ಡಾಕ್ಟರ್ ಸುಬ್ಬಯ್ಯ ಅವ್ರ ಜೊತೆ ಥೈರಾಯ್ಡ್ ಬಗ್ಗೆ ಮಾತಾಡಿದೆ. ನೀವು ಯಾವುದೇ ಸಮಸ್ಯೆಗಳ ಬಗ್ಗೆ ಅವ್ರನ್ನ ಸಂಪರ್ಕಿಸಬೇಕು ಅಂದ್ರೆ ದಯವಿಟ್ಟು ಅವ್ರನ್ನ ನೀವು ಸಂಪರ್ಕಿಸಿ. ಯಾಕೆ ಅಂದರೆ ನಮ್ಮ ಮನಸ್ಸು, ನಮ್ಮ ದೇಹ, ನಮ್ಮ ಸಾಮರಸ್ಯ ಇದನ್ನಿಟ್ಕೊಂಡೇ ಅವರು ಟ್ರೀಟ್ಮೆಂಟನ್ನು ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಸೊ ಗೌರೀಶ್ ಅಕ್ಕಿ ಸ್ಟುಡಿಯೋದ ಎಲ್ಲ ಸ್ನೇಹಿತರ ಪರವಾಗಿ ಡಾಕ್ಟರ್ ಸುಬ್ಬಯ್ಯ ಅವರಿಗೆ ತುಂಬ ಧನ್ಯವಾದಗಳು sir.
Thank you sir, be happy, be happy.
Thank you very much ನಮ್ಮ ಜೊತೆ ಎಷ್ಟೊತ್ತು ಮಾತಾಡೋದಕ್ಕೆ. Thank you very much sir. You also sir, thank you. So ಸ್ನೇಹಿತರೆ, ಇದು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸುಬ್ಬಯ್ಯ ಅವರೊಂದಿಗಿನ ಮಾತುಕತೆ, ಥೈರಾಯ್ಡ್ ಕುರಿತಾದ ಮಾತುಕತೆ. ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ವಿಶೇಷವಾಗಿ ಮಹಿಳಾ ಸ್ನೇಹಿತರು, ಫೀಮೇಲ್ ಫ್ರೆಂಡ್ಸ್ ಅಥವಾ ನಿಮ್ಮ ಕುಟುಂಬದ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಯಾಕೆಂದರೆ ಥೈರಾಯ್ಡ್ ಬಂದ ಮೇಲೆ ಏನು ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡೋದು ಬೇಕಾಗಿಲ್ಲ ನಮಗೆ. ಬಂದವ್ರಿಗೂ ಅದನ್ನು ಕಳಿಸಿ, ಬಟ್ ಬರದೇ ಇರೋರು ಕೂಡ ಆ ಬರದೇ ಇರೋ ಥರ ಅದನ್ನು ಹೇಗೆ ಜೀವನ ಮಾಡ್ಬೋದು ಅನ್ನೋದು ಕೂಡ ಇದರಲ್ಲಿ ಸಾಕಷ್ಟು ವಿಚಾರಗಳನ್ನ ಹೇಳಿದ್ದಾರೆ. ಅದೆಲ್ಲವೂ ಕೂಡ ಅವ್ರಿಗೆ ತಿಳಿಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.